Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಅಕ್ಕಿಯಿಂದ ಲಡ್ಡು ಮಾಡ್ತಾಯಿದ್ದೀನಿ, ಅಥವಾ ಉಂಡೆ ಅಂತ ಹೇಳ್ತೀವಲ್ವ, ಅದನ್ನು ಅಕ್ಕಿಯಿಂದ ಹೇಗೆ ಅಂದರೆ, ಅಕ್ಕಿ ಒಂದು ಚಂದ ಮಾಡಿ ಒಂದೆರಡು ಮೂರು ಸಲ ನಿ ಕ್ಲೀನಾಗಿ ತೊಳ್ಕೊಂಡು ಈ ಥರ ಫ್ಯಾನ್ ಗಾಳಿಗೆ ಒಳಗಡೆನೆ ಈ ಥರ ತೆಳ್ಳಗೆ ಮಾಡಿ ಹಾಕಿ ಆರಿಸ್ಕೊಳ್ಬೇಕು, ಒಣಗಿಸ್ಕೊಳ್ಬೇಕು. ಈಗ ನೋಡಿ, ಎಲ್ಲ ಒಣಗಿದೆ. ಈಗ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ಇನ್ನೊಂದು ಅರ್ಧ ಗ್ಲಾಸ್, ಒಂದೂವರೆ ಗ್ಲಾಸಷ್ಟು ಅಕ್ಕಿ ತೊಗೊಂಡು ಸ್ಲೋ ಫ್ಲೇಮಲ್ಲಿ ಹುರಿ ಹುರ್ಕೊಂಡಿದ್ದೀನಿ. ಈ ಥರ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ಈ ಥರ ಗಿರಣಿಯಲ್ಲಿ ಬೀಸ್ಕೊಂಡು ಬರಬೇಕು. ಈ ಥರ ಬೀಸ್ಕೊಂಬಂದಮೇಲೆ ಜರಡಿ ಹಿಡಿಬೇಕು, ಒಂದು ಸತಿ ಚೆಂದ ಮಾಡಿ ಚಾಣಿಸ್ಕೊಳ್ಬೇಕು. ಚಾಣಿಸಿ ಆದಮೇಲೆ ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಸಕ್ಕರೆ ತೊಗೊಳ್ಬೇಕು. ಯಾವ ಗ್ಲಾಸಿಂದ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಸಕ್ಕರೆ ಹಾಕಿ ಒಂದು ಮೂರು ನಾಲ್ಕು ಏಲಕ್ಕಿ ಹಾಕಿ ಅದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡು ನಾವು ಅಕ್ಕಿ ಹಿಟ್ಟು ತೊಗೊಂಡು ಹುರಿದು ಏನು ಬೀಸ್ಕೊಂಡು ಬಂದಿರ್ತೀವಲ್ವ ಅಕ್ಕಿ ಹಿಟ್ಟಿಗೆ, ಇದನ್ನು ಸಕ್ಕರೆಯನ್ನು ಅದಕ್ಕೆ ಹಾಕಿ ಫುಲ್ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಹಾಗೆ ಒಂದು ಬಟ್ಲು ತುಪ್ಪ ಕಾಸಿ ಹಾಕಿದ್ದೀನಿ ನಾನು. ತುಪ್ಪ ನಾವು ಈ ಮನೆಯಲ್ಲೇ ಮಾಡಿರೋ ತುಪ್ಪ ತುಂಬಾ ಫ್ರೆಶ್ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಅಂಗಡಿಯಿಂದ ತರೋಕ್ಕಿಂತ ನಾವು ಮನೆಯಲ್ಲೇ ಮಾಡಿರುವ ತುಪ್ಪ ಆದರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಬಟ್ಲು ಫುಲ್ಲು ತುಪ್ಪ ಹಾಕಿ ಫುಲ್ಲು ಚೆಂದ ಮಾಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಒಂದೇ ಹದಕ್ಕೆ ಬರಬೇಕು ಅದು. ಆ ಥರ ಮಿಕ್ಸ್ ನಿಂತ ಎರಡೂ ಕೈಯಿಂದ ಕೂಡ ಈ ಥರ ಹಾಕ್ಕೊಂಡು ಈ ಥರ ತಿಕ್ಕೊಳ್ಬೇಕು. ಈ ಥರ ತಿಕ್ಕಿ ತಿಕ್ಕಿ ಉಂಡೆ ಕಟ್ಟಿದರೆ ತುಂಬಾ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಿ ತುಪ್ಪ ಇನ್ನೂ ಒಂದು ಸ್ವಲ್ಪ ಬೇಕಾದರೆ ನಾವು ಹಾಕ್ಕೊಳ್ಬೋದು. ತುಪ್ಪ ಕಡಿಮೆ ಆಗುತ್ತೆ, ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತಾದರೆ ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಉಂಡೆ ಕಟ್ಕೊಳ್ಬೇಕು. ನೋಡಿ, ಗೋಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಹೀಗೆ ಎಲ್ಲ ಉಂಡೆಗಳನ್ನು ಕಟ್ಟಿ ಇಟ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಇಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ನೋಡಿ, ಕೊನೆಯವರೆಗೂ ನಾನು ಉಂಡೆ ಕಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗಿಲ್ಲ. ಈಗ ಲಾಸ್ಟ್ ಉಂಡೆ ಕಟ್ತಾಯಿದ್ದೀನಿ ನೋಡ್ಕೊಳ್ಳಿ.
ತುಂಬ ಈಸಿ ಕೂಡ, ಜಲ್ದಿನೇ ಆಗಾಗುತ್ತೆ. ಫಸ್ಟಿಗೆ ಅದನ್ನು ತೊಳೆದು ಒಣಗಿಸಿ ಬೀಸ್ ಹುರಿದು ಬೀಸ್ಕೊಂಡು ಬರೋದು ಅದೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಆದರೆ ಉಂಡೆ ಕಟ್ಟಲಿಕ್ಕೆ ಟೈಮ್ ಹಿಡಿಯೋದಿಲ್ಲ, ಬೇಗನೆ ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಉಂಡೆ ರೆಡಿ ಮಾಡ್ಬೋದು. ನೋಡಿ, ನೀವು ಒಂದು ಸಲ ಮಾಡ್ಕೊಳ್ಳಿ, ಹೇಗಾಗಿತ್ತಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.